ಮೈಸೂರಿನಲ್ಲಿ ಹಾಡ ಹಗಲೇ ಶಿಕ್ಷಕಿಗೆ ಚಾಕುವಿನಿಂದ ಇರಿದಿರುವಂತಹ ಘಟನೆ ಆಗಿದೆ. ಪಾಗಲ್ ಪ್ರೇಮಿಯ ಅಟ್ಟಹಾಸಕ್ಕೆ ಶಿಕ್ಷಕಿ ಬಲಿಯಾಗಿದ್ದಾರೆ. ಮೈಸೂರಿನ ಅಶೋಕಪುರಂ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಶಿಕ್ಷಕಿ ಪ್ರಾಣ ಕಳ್ಕೊಂಡಿದ್ದಾರೆ. ಪಾಂಡವಪುರ ಎಲೆಕೆರೆ ಹ್ಯಾಂಡ್ ಪೋಸ್ಟ್ನ ಪೂರ್ಣಿಮಾ, ಕ್ಯಾತನಹಳ್ಳಿಯ ಅಭಿಷೇಕ್ ಚಾಕು ಇರಿದಿರುವಂತಹ ಯುವಕ. ಲವ್ ಮಾಡಲ್ಲ ಅಂತ ಹೇಳಿದ್ದಕ್ಕೆ ಚಾಕುವಿನಿಂದ ಈತ ಇರಿದಿದ್ದಾನೆ. ಕುಡುಗೋಲು ಚಾಕುವಿನಿಂದ ಅಭಿಷೇಕ್ ಹಲ್ಲೆಯನ್ನು ಮಾಡಿದ್ದಾನೆ. ಪ್ರೀತಿ ವಿಚಾರಕ್ಕಾಗಿಯೇ ಕೊಲೆ ಮಾಡಿರೋದು ಅನ್ನೋದು ಖಚಿತ ಆಗಿದೆ. ಇನ್ನು ಪರಾರಿಯಾಗಿದ್ದಂಥ ಅಭಿಷೇಕ್ನನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಕ್ಯಾತನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಲವ್ ಮಾಡಲ್ಲ ಅಂತ ಹೇಳಿದ್ದಕ್ಕೆ ಹಾಡ ಹಗಲೇ ಚಾಕುವಿನಿಂದ ಇರಿದು ಹಲ್ಲೆಯನ್ನ ಮಾಡಿರುವಂತಹ ಘಟನೆ ಮೈಸೂರಿನಲ್ಲಿ ನಡೆದಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಧುಸೂದನ್, ಯಾವಾಗ ನಡೆದಿರುವಂತಹ ಘಟನೆ ಇದು? ಏನೇನ್ ಬೆಳವಣಿಗೆ ಆಗಿದೆ? ಆರೋಪಿಯನ್ನ ಬಂಧನ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ? ಏನೇನ್ ಡೀಟೇಲ್ಸ್ ಇದೆ ಮಧುಸೂದನ್?
ಮಧುಕರ್, ಏನಂತಾರೆ, ಇದು ನಿನ್ನೆ ಸಂಜೆ ಆಗಿರ್ತಕ್ಕಂತಹ ಘಟನೆ. ನಿನ್ನೆ ಸಂಜೆ ಮೈಸೂರಿನ ಕೃಷ್ಣಮೂರ್ತಿಪುರಂ ಏನಿದೆ, ಕೃಷ್ಣಮೂರ್ತಿಪುರಂನ ಏರಿಯಾದಲ್ಲಿರ್ತಕ್ಕಂತಹ ಅಶೋಕಪುರಂ ಪಾರ್ಕ್ ಏನಿದೆ, ಪಾರ್ಕ್ನ ಎದುರುಗಡೆ ಇಬ್ರು ಕೂಡ ಕುಳಿತು ಮಾತುಕತೆಯನ್ನ ಆಡ್ತಿರ್ತಾರೆ. ಮಾತುಕತೆಯನ್ನ ಆಡುವಂತ ಸಂದರ್ಭದಲ್ಲಿ ಏಕಾಏಕಿ ತನ್ನ ಬಳಿ ಇದ್ದಂತ ಚಾಕುವಿನಿಂದ ಆ ಒಂದು ಯುವತಿಯ ಮೇಲೆ ಆ ಹಲ್ಲೆಯನ್ನ ಮಾಡಿ ಆಕೆಯ ಕುತ್ತಿಗೆ ಮತ್ತೆ ಹೊಟ್ಟೆಯನ್ನ ಸೀಳಿ ಕೊಲೆಗೆ ಯತ್ನವನ್ನ ಮಾಡಿದಂತ ಘಟನೆ ನಡೆದಿತ್ತು. ಈ ಘಟನೆ ಸಂಬಂಧವಾಗಿ ಏನು ಪೂರ್ಣಿಮಾ ಅನ್ನುವಂತಹ ಒಬ್ಬ ಯುವತಿ ಏನಿದ್ದಾರೆ, ಅವರು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಎಲೆಕೆರೆ ಹ್ಯಾಂಡ್ ಪೋಸ್ಟ್ ನ ಮೂಲದವರಾಗಿರ್ತಕ್ಕಂಥದ್ದು. ಆ ಊರಿನಿಂದ ಸುಮಾರು 5 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಕ್ಯಾತನಹಳ್ಳಿ ಗ್ರಾಮ ಏನಿದೆ, ಆ ಗ್ರಾಮದ ಅಭಿಷೇಕ್ ಎನ್ನುವಂತವನೇ ಕೂಡ ಚಾಕುವಿನಿಂದ ಇರಿದು ಹಲ್ಲೆಯನ್ನ ಮಾಡಿದ್ದಂತವನು. ಅಂದ್ರೆ ಈ ಇಬ್ಬರು ಕೂಡ ಸಾಕಷ್ಟು ವರ್ಷಗಳಿಂದ ಪ್ರೀತಿಯಲ್ಲಿ ತೊಡಗಿದ್ರು. ಆದ್ರೆ ಒಂದೇ ಕೋಮಿನವರಾದ್ರೂ ಕೂಡ ಮನೆಯಲ್ಲಿ, ಯುವತಿಯ ಮನೆಯಲ್ಲಿ ಆ ಹುಡುಗನನ್ನ ಮದುವೆ ಆಗ್ಲಿಕ್ಕೆ ಒಪ್ಪದೇ ಇದ್ದಂತ ಕಾರಣಕ್ಕಾಗಿ ಇಂಥದ್ದೊಂದು ಕೃತ್ಯವನ್ನ ಮಾಡಿದ್ದಾನೆ ಅಂತೇಳಿ ಸದ್ಯಕ್ಕೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆ ಯುವತಿ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ಲು. ಆದ್ರೆ ಯುವಕ ಕೃಷಿಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಇದರ ಹಿನ್ನೆಲೆಯಲ್ಲಿ ಮನೆಯಲ್ಲಿ ಇವರಿಬ್ಬರ ಪ್ರೀತಿಗೆ ಕೂಡ ಒಪ್ಪಿಗೆಯನ್ನ ಮಾಡಿರ್ಲಿಲ್ಲ. ಹಾಗಾಗಿ 36 ವರ್ಷಗಳು ಯುವತಿಗೆ ತುಂಬಿದ್ರು ಕೂಡ ಮದುವೆ ಮಾಡಿರಲಿಲ್ಲ. ಯುವಕನಿಗೂ ಕೂಡ 38 ವರ್ಷ ಇರ್ತಕ್ಕಂಥದ್ದು. ಹಾಗಾಗಿ ಇಬ್ಬರಿಗೂ ಮದುವೆ ಆಗಿರ್ಲಿಲ್ಲ. ಯಾವ ಒಂದು ಕಡೆ ಹಂತದಲ್ಲಿ ಆಕೆ ನನ್ನನ್ನ ಬಿಟ್ಟು ಹೋಗ್ತಾಳೆ, ಬೇರೆಯವ್ರನ್ನ ಮದುವೆ ಆಗ್ಬಿಡ್ತಾಳೆ ಅನ್ನೋ ಒಂದು ಆತಂಕದಲ್ಲಿ ಈ ತರದೊಂದು ಕೃತ್ಯವನ್ನ ಮಾಡಿದ್ದಾನೆ ಅಂತ ಸದ್ಯಕ್ಕೆ ಪೊಲೀಸರು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಆಕೆಗೆ ಚಾಕುವಿನಿಂದ ಇರಿದಾದ ನಂತರದಲ್ಲಿ ಆತನೇ ಕೂಡ ಖಾಸಗಿ ಆಸ್ಪತ್ರೆಗೆ ಆಕೆಯನ್ನ ಅಡ್ಮಿಟ್ ಮಾಡಿದ್ದಾನೆ. ಆದ್ರೆ ಆ ನಂತರದಲ್ಲಿ ಆತ ಎಸ್ಕೇಪ್ ಆಗಿದ್ದ. ಬೆಳಿಗ್ಗೆ ಆತನನ್ನ ಹಿಡಿಯುವಂತ ಕೆಲಸ ಕೂಡ ಆಗಿದೆ.
Okay
ದುರದೃಷ್ಟವಶಾತ್ ಈ ಒಂದು ಘಟನೆಯಲ್ಲಿ ಆ ಯುವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾಳೆ. ಮಧುಕರ್.
okay, thank you Madhusudan ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.